ಕಷ್ಟ ಎಲ್ಲ ದೂರ ಆತಪ್ಪ. ನನ್ನ ಮಗ ಏನು ತಪ್ಪು ಮಾಡಿಲ್ಲ, ನನ್ನ ಮಗ ಬಿಟ್ರು ಅಂತ ಹೇಳಿದ್ರು ನನಗೆ ಖುಷಿ ಆಕತಿ. ನನ್ನ ಮಗ ಏನು ತಪ್ಪು ಮಾಡಿಲ್ಲ. ಮಗ ಇವತ್ತು ಭಾರಿ ಕಷ್ಟ ಆಗಿತ್ತು. ನನ್ನ ಮಗ ನನ್ನ ಸಾಕ್ತಾನೆ ಬಂದು, ಮಕ್ಕಳು ಸಣ್ಣ ಸಣ್ಣ ಮಕ್ಕಳು. ಅಪ್ಪ ಭಗವಂತ ಕಾಪಾಡಿದನಪ್ಪ ಅಂತಂದೆ. ಯಾರಿಗೂ ಬೇಡ ಇಂಥ ಕಷ್ಟ. ನಮ್ ಕಷ್ಟ ನಮ್ಗೆ ಗೊತ್ತಪ್ಪ. ಆ ಕಷ್ಟ ದೇವ್ರ ಒಬ್ಬನೇ ನೋಡಿದ ನೋಡಿ ನಮ್ ಕಷ್ಟ. ನನಗೆ ತಲೆ ನರ ನೋವು. ನನ್ನ ಮಗ ಬಂತಾನ ನನ್ಗೆಲ್ಲ ಅವ್ವ ಅವ್ವ ಜಲ್ದಿ ಮಕ ಯಾವಾಗ ನೋಡ್ತಾನ ಹಂಗಾಗಿ ಎಷ್ಟು ತಿಂಗಳಾತ್ ನನ್ನ ಮಗನ್ ಮಕ ನೋಡ್ತಾನ ನಾನು. ಹ್ಮ್ ನನ್ನ ಮಗ ಪಾಪ. ಹ್ಮ್ ಹಾ ಖುಷಿ ಆಕತೆ. ನನ್ನ ಮಗ ಯಾವ್ದು ತಪ್ಪು ಮಾಡಿಲ್ಲಪ್ಪ. ನನ್ನ ಮಗ ಬಂದು ನಮ್ಮನ್ನ ನೋಡ್ಕೊಂತಾನೆ. ಈಗ ನನಗೆ ಚೆನ್ನಾಗಿಲ್ಲ, ನನ್ನ ಮಗ ಬಂದು ನಮ್ಮನ್ನ ಸಾಕ್ತಾನೆ.
ಸುಮಾರು ಏಳು ತಿಂಗಳ ಕಾಲ.
ಹ್ಞೂನಪ್ಪ, ನಮ್ಮ ಜೀವನ ಭಾರಿ ಕಷ್ಟ ಆಗಿತ್ತು.
ಅಕ್ಕ, ಒಂದ್ ನಿಮಿಷ ತಡಿ ಅಕ್ಕ.
ಹಾಂ ಹಾಂ ಅಷ್ಟೇ ಅಪ್ಪ, ಅಷ್ಟೇ ಸ್ವಾಮಿ.
ಈಗ
ನನ್ನ ಮಗ ಏನು ತಪ್ಪು ಮಾಡಿಲ್ಲ.
ಈಗ ಕಷ್ಟದ ದಿನಗಳು ಕಳೆದು ಅಮ್ಮ, ಇಷ್ಟು ದಿನ ಮಗ ಇರಲಿಲ್ಲ.
ಕಷ್ಟ ದಿನ ಕಳೆದು ಇನ್ಮೇಲೆ ನನ್ನ ಮಗ ಬಂದ ನನ್ನ ಸಾಕ್ತಾನೆ. ವಾರ ನಮ್ಗೇನೋ ತಂದು ಕೊಟ್ಟಿಲ್ಲ. ನಮ್ಮ ಜೀವನ ಈಗ ನೋಡಿ ನಾನು ಮಾಡ್ತೀನಿ.
ಏಳು ತಿಂಗಳಿಂದ ಹೆಂಗೆಲ್ಲ ಇತ್ತಮ್ಮ? ಏಳು
ಭಾಳ ಕಷ್ಟಪಟ್ಟಿದೀವಿ, ಭಾರಿ ಕಷ್ಟಪಟ್ಟಿದೀವಿ ಅಂದ್ರೆ ಹೇಳ್ಬಾರ್ದು. ಹ್ಞೂ ಹಾಂ ಹ್ಞೂ ಈಗ ಇಷ್ಟೋ ತನಕ ಆಗೈತೆ ಅಂದದಕ್ಕೆ ನನಗೆ ಭಾಳ ಖುಷಿ ಆಗ ಅಂತಂದು ಹೇಳಿದ್ರು.
ಮಕ್ಕಳು, ಸೊಸೆ, ಹೇಳ್ರಿ.
ಭಾರಿ ಖುಷಿ ಆಗತ್ತಪ್ಪ. ಹ್ಞೂ ಸಾಕು ನನಗೆ. ಚೆನ್ನಾಗಿಲ್ಲ, ನನ್ನ ಮಗ ಬಂದ್ರೆ ಸಂತೋಷಕ್ಕೆ ನನಗೆ ಎಟ್ಲೆಟ್ಲಾಗ ಆಗ್ತೈತಿ. ಹ್ಞೂ
ಹ್ಮ್ ಈಗ ಮಕ್ಳನ್ ಸಾಕೋದು, ಸ್ಕೂಲಿಗೆ ಕಳ್ಸೋದು.
ಮಕ್ಕಳು ಸಣ್ಣ ಮಕ್ಕಳು ಸಾಕೋದು, ಸಣ್ಣ ಮಕ್ಕಳು ಸಾಕೋದು, ಸೊಸೆ ನಾನು.
ಇದೇ ನೋಡ್ ಮಾಡೋದು.
ಹ್ಞೂ ಹ್ಞೂ ನನ್ನ ಮಗ ಬಂದ ಅಂತ ನನಗೆ ಖುಷಿ ಆಗಿತ್ತು, ಖುಷಿ ಆಗೈತಿ.
ನಾನು ದೂರ ನಿಲ್ತೀನಿ, ನೀನು ಸಮೀಪ.
ಹಂಗಾಗಲ್ಲ ನನಗೆ ಸತ್ಯವಾಗ್ಲು ಒಂಥರ ಹಿಂಗೆ ಹಂಗೆ ಹಿಂಗೆ ಅಂತಿರ್ತೈತಿ. ನನ್ನ ಮಗ ಹೋಗಿರೋದಕ್ಕೆ ಭಾಳ ನೋವು ತಿಂದ್ವಿ ಸರ್. ನಮ್ಮ ಯಜಮಾನ್ರು ಹೋದರು. ನಮಗೆ ಎಷ್ಟು ಕಷ್ಟ ಐತೆ ಅನ್ನೋದು ನಮಗೆ ಗೊತ್ತು. ಏನು ಇವತ್ತು ರಿಲೀಸ್ ಆಗಿದ್ದಾನೆ ಅಂತ ಸುದ್ದಿ ಕೇಳಿದ್ದು ಸಂತೋಷ ಆತ ಸರ್.
ತುಂಬಾ ಕಷ್ಟ ಪಡ್ತಾ ಇದ್ರು ಇಷ್ಟೊತ್ತು.
ತುಂಬ ಕಷ್ಟ ಕಷ್ಟ ಅಂದರೆ ಹೇಳ್ಬಾರ್ದು ಸರ್ ನಮ್ಮದು. ನಾನು ಇಷ್ಟೇ ಸಹ ಮಾತಾಡೋಕೆ ನನಗೆ ಹೋಗಿ ಹಿಂಗೆ ಸಿಗಾಕೊಂಡು ಇದಾಗಿದ್ದಾನೆ, ಏನು ಮಾಡೋಕ್ಕೂ ನೀವೇ ಪರಿಹಾರ ಕೊಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ.
ಯಾರ್ದೋ ಅಭಿಮಾನದ ಮೇಲೆ ಹೋಗಿ. ಹ್ಮ್.
ನಾವು ಅದೇ ನೋಯ್ತು ಸಹ ಮಾತಾಡೋಕೆ ನನ್ನ ಕೈಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇಷ್ಟೇ ನಿಮ್ಮನ್ನ ಕೇಳ್ಕೊಂತೀನಿ ನಾನು ಅಷ್ಟೇ.
ಅಂದ್ರೆ ದುಡಿಯೋ ಮಗ ಹೋಗಿ ಜೈಲಲ್ಲಿ ಇದ್ದ ಇಷ್ಟು ತಿಂಗಳು.
ಮ
ಇವಾಗ ರಿಲೀಸ್ ಆಯ್ತು.
ಇಷ್ಟು ದಿನ ಹೇಗೆ ಸಂಸಾರ ನಡೆಸಿದ್ರಮ್ಮ, ಹೇಗೆ?
ಹಂಗೆ ಮತ್ತು ಹೂವು ಪವ್ವ ಕಟ್ಟಿ ಜೀವನ ಮಾಡಿದ್ವಿ ಸರ್ ನಾವು. ಮತ್ತೆ ಏನು ಮಾಡೋಕ್ಕು, ದುಡಿಯೋ ಮಗ ಹೋಗಿ ಅಲ್ಲಿ ಕುಂತಿದ್ದಾನೆ ಅಂದಮೇಲೆ ಮತ್ತೆ ಏನಾದರೂ ಹೊಟ್ಟೆಪಾಡಿ ಮಾಡಲೇಬೇಕಲ್ಲ.
ಹಾ, ಸುಮಾರು ಏಳು ತಿಂಗಳಾಯ್ತು.
ಹ್ಞೂ, ಏಳು ತಿಂಗಳಾತು ಚೆನ್ನಾಗಿದ್ದಿಲ್ಲ, ಬ್ಲಡ್ ಹಾಕ್ಸ್ಕೊಂಡೆ. ಯಾರು ನಮ್ಮ ಕಷ್ಟಗಳು ಯಾರು ಕೇಳ್ತಾರೆ ಹೇಳು? ನನ್ನ ಮಗ ಹೋಗಿ ದುಡಿಯೋ ಮಗ ಅಲ್ಲಿ ಹೋಗಿ ಕುಂತಾನಲ್ಲ.
ಹ್ಮ್.
ಯಜಮಾನ್ರನ್ನ ಕಳ್ಕೊಂಡು
ಯಜಮಾನ್ರು ಕಳ್ಕೊಂಡು ಅಷ್ಟು ನೋವು, ಇನ್ನು ದುಡಿಯೋಂಥ ಯಜಮಾನ್ ಕಳ್ಕೊಂಡೆ, ಅದಕ್ಕಿನ್ನೂ ನೋವು.
ಅಂದ್ರೆ ಅವನಿಗೆ ಅಭಿಮಾನದ ಹೆಸರಿನಲ್ಲಿ ಕರ್ಕೊಂಡೋಗಿ ಮೋಸ ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ರಿ ನೀವು.
ಯಾರು ಮೋಸ ಮಾಡಿದಾರೋ ಏನೋ ದೇವ್ರಿಗೆ ಗೊತ್ತು ಸರ್. ನಮಗೆ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ. ಇಷ್ಟೇ ನಾನು ದಯವಿಟ್ಟು ಜಾಮೀನಾಗಿರೋ ಟಿ ವಿ ನೋಡಿದ್ನಿ ಸರ್, ಇಷ್ಟೇ ನಾನು ಕೇಳ್ಕೊಳ, ನಾನು ಇನ್ನೇನು ಮಾತಾಡ್ಕಲ್ಲ.
ಈ- ಈಗ ಜಾಮೀನಾಗಿರೋ ತಿಳಿತಾ ನಿಮ್ಗೆ? ಹಾ,
ನನ್ನ ಕೈಲಿ ಚೆನ್ನಾಗಿಲ್ಲ ಸರ್, ನನ್ನ ಕೈಲಿ ಮೊನ್ನೆಗೆ ನಾ ರಕ್ತ ಹಾಕ್ಸ್ಕೊ ಬಂದೀನಿ. ನಾನು ಇವ್ರನ್ನ ಕೇಳ್ದಕ್ಕೆ ಎದೆ ಡವ ಡವ ಅಂತ.
ಓಕೆ ಓಕೆ ಆಯ್ತು.